ತುಂಬ ಖುಷಿ ಆಗ್ತಾ ಇದೆ ಇವತ್ತು ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಿರೋದು. ಆಮೇಲೆ hearty congratulations and best wishes to Peter. ಇಂಥ ಒಂದು ಅದ್ಭುತ ಕಲ್ಪನೆಗೆ ಈಗ ಜೀವ ತುಂಬ್ತಾ ಇದ್ದಾರೆ. ಏಕೆಂದರೆ ನಮ್ಮ ನಟಿಯರು ಅಂದರೆ ಆಲ್ my colleagues ಬರೀ ನಟನೆ ಮಾತ್ರ ಅಲ್ಲ, ಅವರು ಎಲ್ಲದರಲ್ಲೂ ಗಟ್ಟಿಗೀತಿರು, ಎಲ್ಲದರಲ್ಲೂ ಸೈ ಅನ್ನಿಸ್ಕೊಳ್ಳುವಂಥ ಒಂದು ಶಕ್ತಿ, ಆ ಧೈರ್ಯ, ಸ್ಥೈರ್ಯ ಅವರಲ್ಲಿದೆ. ಸೊ ಇವಾಗ ನಟನೆ ಅಲ್ಲದೆ ಇವಾಗ ಆಟದಲ್ಲೂ ಅವರು ಗೆದ್ದು ತೋರಿಸ್ತಾರೆ. And it's a wonderful opportunity for all the beautiful ladies. ಏಕೆಂದರೆ ಅವರನ್ನ ಬರೀ ನಾವು ತೆರೆ ಮೇಲೆ, ಎಲ್ಲರೂ ತೆರೆ ಮೇಲೆ ನೋಡಿರ್ತೀವಿ, ಆದರೆ ಅವರಲ್ಲಿ ಅವರ ಅವ್ರಿಗೆ ಇನ್ನೊಂದು ಶಕ್ತಿ ಇದೆ, ಅವರ ಇನ್ನೊಂದು ಮುಖ. ಯಾಕೆಂದರೆ I am sure there are lot of good sports women in each one of them. So ಅವರ ಇನ್ನೊಂದು ಕಲೆ ನೋಡುವಂಥ ಒಂದು ಅವಕಾಶ ಅದನ್ನು ಪೀಟರ್ ಅವ್ರು ಮಾಡಿಕೊಡ್ತಾ ಇದ್ದಾರೆ. So once again thanks to him. And ಅಮ್ಮ ಪಾರ್ವತಮ್ಮ ಅವರ ಒಂದು ಟೀಮ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗೋದಕ್ಕೆ ನನ್ನ ಪುಣ್ಯ ಅಂತ ಭಾವಿಸ್ತೀನಿ. And I am extremely lucky and tons and tons of gratitude to the universe. ಏಕೆಂದರೆ ಏನೋ ಗೊತ್ತಿಲ್ಲ, ಚಿಕ್ಕ ವಯಸ್ಸಿಂದನೂ ಅವರ ಒಂದು ಗೊತ್ತೋ ಗೊತ್ತಿಲ್ಲದೇನೋ ಅವರ ಒಂದು ನೆರೆ ನೆರಳಲ್ಲಿ ಬೆಳೆದು ಬಂದಿದ್ದೀನಿ. ಅವರ ಒಂದು ಅಭಯ ಹಸ್ತ ಯಾವಾಗಲೂ ನನ್ನ ಮೇಲಿದೆ. So it once again shows the entire universe ಒಂದು ಒಂದು ಆ ಪವರ್ ಏನಿದೆ, ಒಂದು ಸುಪ್ರೀಂ ಪವರ್ ಏನಿದೆ, it's conspiring that I should always be under her guidance. And ಅವ್ರ ಥರ ಒಂದು ಮಹಿಳೆ, ಅಷ್ಟೊಂದು ಸಾಧನೆ ಮಾಡಿರುವಂಥ ಮಹಿಳೆ, ಇನ್ನೊಬ್ಬ ಮಹಿಳೆಗೆ, ಎಷ್ಟೊಂದು ಜನ ಮಹಿಳೆಯರಿಗೆ, ಎಷ್ಟೊಂದು ಜನ ನಟಿಯರಿಗೆ ನಮಗೆ ಒಂದು ಲೈಫ್ ಕೊಟ್ಟಿದ್ದಾರೆ. ಸೊ ಅವ್ರ ಅವರ ಒಂದು ಲೆಗಸಿನಲ್ಲಿ ನಡ್ಕೊಂಬರೋದು ನಿಜವಾಗ್ಲೂ ಅದೃಷ್ಟ ಅಂತ ಭಾವಿಸ್ತೀನಿ. I am truly blessed and thanks once again. Thank you Ashwini, and I am proud to be associated with that family. Thank you so much to everyone. Thanks a lot.
Ma'am, ಹಂಗಂದ್ರೆ ಇವಾಗ ನೀವು ಚಿಯರ್ ಮಾಡ್ಬೇಕಾದ್ರೆ, ನೀವು ಬ್ರ್ಯಾಂಡ್ ಅಂಬಾಸಿಡರ್, ನಿಮ್ಮ ಟೀಮ್ಗೆ ಚಿಯರ್ ಮಾಡ್ಬೇಕಾದ್ರೆ ಏನ್ ಚಿಯರ್ ಮಾಡ್ತೀರಾ? ಅದಕ್ಕೇನಾದ್ರೂ ರೆಡಿ ಮಾಡ್ಕೊಂಡಿದ್ದೀರಾ? ಇಲ್ಲ, ಬ್ಯಾಂಗಲ್ ಬಂಗಾರಿ ಮಾಡ್ತೀರಾ ಅಲ್ಲೂನು?
ಅಲ್ಲೋಗಿ ಇವಾಗ ಸದ್ಯಕ್ಕೆ ಅದೇ ಗೊತ್ತಿರೋದು.
ಕಮಾನ್ ಬ್ಯಾಂಗಲ್ ಬಂಗಾರೀಸ್ ಅಂತನಾ?
ಬ್ಯಾಂಗ್ಳಲ್ಲಿ ಎಷ್ಟು ಸ್ಟ್ರೆಂತ್ ಇದೆ ಅಲ್ವಾ?
ಮತ್ತೆ ಮತ್ತೆ ಆ ಬ್ಯಾಂಗಲ್ ಬಂಗಾರೀಸ್ ಇನ್ಮೇಲಿಂದ ಕ್ರಿಕೆಟ್ ಬ್ಯಾಟ್ ಹಿಡಿತಿದ್ದಾರೆ.
ಎಸ್ ಎಸ್
ನಾನು ಯೋಚನೆ ಮಾಡ್ತಿದ್ದೀನಿ ಮ್ಯಾಮ್, ಅಲ್ಲೂ ಹಿಂಗೆ ಸ್ಕಾರ್ಫ್ ಎಲ್ಲ ಕಟ್ಕೊಂಡು ಮಾಸಾಗಿ ಎಲ್ಲರನ್ನ ಚಿಯರ್ ಮಾಡ್ತಿರ್ತಾರೆ. ಸೊ ಅವ್ರ ಟೀಮಿಗೆ ಬರೋರೆಲ್ಲ ಫುಲ್ ಮಾಸಾಗಿ ಆಡಿ ಅಂತ ಹೇಳಕ್ ಇಷ್ಟಪಡ್ತೀವಿ ಅಲ್ಲ madam? Thank you, thank you very much, thank you.
definitely.
And ನಾವು ಅನು ಅವರಿದ್ದಾರೆ. ಅನು ಅವರೇ, ನಿಮ್ಮ ಮಾತು.
ಹಾಯ್ ಅನು, ಎಲ್ರಿಗೂ ನಮಸ್ಕಾರ. ನಾವು S W C L launch ಮಾಡಿದಾಗಲೇ ತುಂಬ ಮಾತಾಡಿದ್ದೀವಿ. ಅವತ್ತು ನೀವೆಲ್ಲರೂ ನಮ್ಮ ಮಾತುಗಳನ್ನು ಕೇಳಿದ್ದೀರಾ, ತುಂಬ ಖುಷಿ ಆಯಿತು. ಇವತ್ತು ಎಲ್ಲ ಟೀಮ್ಸ್ ಸೆಲೆಕ್ಷನ್ಸ್ ಆಗ್ತಿದೆ, ಯಾರ್ಯಾರು ಯಾವ್ಯಾವ ಟೀಮ್ಗೆ ಹೋಗ್ತಾರೆ ಅಂತ. ಮಂಜುಳಾ ಅಮ್ಮ ಅವ್ರ ಟೀಮ್ ನನಗೆ ಸಿಕ್ಕಿರೋದು ತುಂಬ ಖುಷಿಯಾಗಿದೆ. ಆ, ಒಂದೇ ಒಂದು ಮಾತು ಇವತ್ತು ಮತ್ತೆ ಹೇಳೋಕೆ ಇಷ್ಟಪಡ್ತೀನಿ.
ಪೀಟರ್ಗೆ ಫಸ್ಟ್ ಆಫ್ ಆಲ್ ಅಭಿನಂದನೆಗಳು, ಹಾಗೆ ಆಲ್ the best. ಒಂದು ಒಳ್ಳೆ ಐಡಿಯಾ. ಅವ್ರು ಫಸ್ಟು ತಾರಮ್ಮ ಹೇಳಿ ನನಗೆ ಪೀಟರ್ ಫೋನ್ ಮಾಡಿದಾಗ ಅವ್ರ ತಲೇಲಿ ಒಂದು ಐಡಿಯಾ ಇತ್ತು, ಮೇಡಮ್ ಹಿಂಗೆ ಹಿಂಗೆ ಅನ್ಕೊಂಡಿದೀವಿ, ಹಿಂಗೆ ಹಿಂಗೆ ಮಾಡಬೇಕು ಅಂತ. I said it's a fantastic idea. ಯಾಕಂದರೆ ಎಲ್ಲರೂ ಸಾಮಾನ್ಯವಾಗಿ ಈ ಒಂದು ಇಡೀ ಪೇಟ್ರಿಯಾರ್ಕಲ್ ವರ್ಲ್ಡಲ್ಲಿ ಬರೀ ಗಂಡಸರ ಬಗ್ಗೆ, ಅವ್ರಿಗೆ ಸಪೋರ್ಟ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಾರೆ ಹೊರತು ಬಹಳ ರೇರಾಗಿ ಹೆಣ್ಮಗಳ ಬಗ್ಗೆ ಹೆಣ್ಮಕ್ಳ ಬಗ್ಗೆ ಯೋಚನೆ ಮಾಡ್ತಾರೆ. ಸೊ ಪೀಟರ್ಗೆ ಐಡಿಯಾ ಬಂದು ನಂಗೆ ತುಂಬ ಖುಷಿಯಾಗಿ ಅವತ್ತೇ ಕಂಗ್ರ್ಯಾಚುಲೇಟ್ ಮಾಡಿದ್ದೆ. ಇವತ್ತು ನಾನು ಹೇಳಬೇಕಾಗಿರೋ ಒಂದೇ ಒಂದು ವಿಷಯ, ಆವತ್ತು ಒಂದು ಮೂರ್ನಾಲ್ಕು ಜನ ಪೀಟರ್ಗೆ ಸಪೋರ್ಟ್ ಆಗಿ ನಿಂತಿದ್ರು. ಶರಣ ಶರಣ ಶರವಣ ಸರ್ ಇಂದ ಹಿಡಿದು ಸಂಜಯ್ ಗೌಡ್ರು ಇರ್ಬೋದು, ಒಂದಷ್ಟು ಜನ ನಮ್ಮ ಲಾಲ್ ಅವರೆಲ್ಲ. ಇವತ್ತು ಅವ್ರ ಜೊತೆ ಇನ್ನೂ ಒಂದಷ್ಟು ಜನ ಸೇರಿಕೊಂಡು ಆ ಶಕ್ತಿ ಇನ್ನೂ ಜಾಸ್ತಿ ಆಗಿದೆ ಅಂತ ನೋಡಿ ಬಹಳ ಸಂತೋಷ ಆಯಿತು. ಸೊ ಪೀಟರ್ಗೆ ಸಪೋರ್ಟ್ ಮಾಡ್ತಿರೋಂಥ ಎಲ್ಲ ಅವರ ಸ್ಪಾನ್ಸರರ್ಸ್ ಇರ್ಬೋದು, ಅವ್ರ ಅವ್ರ ಟೀಮ್ ಓನರ್ಸ್ ಇರ್ಬೋದು, ಎಲ್ಲರಿಗೂ ನನ್ನ ಕಡೆಯಿಂದ ಒಂದು thanks. And ಹೆಣ್ಣು ಮಕ್ಕಳು ಹೆಣ್ಮಕ್ಳೇ ಸ್ಟ್ರಾಂಗು ಗುರು, ನಮ್ಮ ಅಪ್ಪು ಅವರ ಫೇವ್ರೆಟ್ ಲೈನ್, ಅದು ಖಂಡಿತ ನಿಜ. ಆ್ಯಂಡ್ ಅದು ದುಬೈಯಲ್ಲಿ ನಮ್ಮ ಹೆಣ್ಮಕ್ಳೆಲ್ಲ ತೋರಿಸ್ತಾರೆ ಅಂತ ಅನ್ಕೊಂಡಿದ್ದೀನಿ. ಚಿಯರ್ ಲೀಡಿಂಗಲ್ಲಿ ನಾವು ಸ್ಟ್ರಾಂಗ್ ಆಗಿರ್ತೀವಿ.
ಸೊ ಹಂಗಂದ್ರೆ ಅದೇ ನಿಮ್ಮ ಮಂತ್ರ ಆಗಿರತ್ತಾ ಸ್ಟೇಡಿಯಂ ಅಲ್ಲಿ, ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅಂತ ಹೇಳಿ?
ಏನು ಅದು ನನ್ನ ಲೈಫ್ಗೆ ಅದು ಮೇನ್ ಲೈನ್ ನಾನು.
ಆಹಾ, what a motto, super.
so ಇದೆಲ್ಲದ್ರ ಜೊತೆ ಅಶ್ವಿನಿ ಇವತ್ತು ಬಂದು ಒಂದು ವಾಯ್ಸ್ ಜೋಡಿಸಿರೋದು ತುಂಬ ಖುಷಿ ಆಯಿತು. Thank you. ಹೆಣ್ಮಕ್ಳೆಲ್ಲ ಒಂದೇ ಕಡೆ ಸೇರೋದು ತುಂಬ ಕಷ್ಟ ಕಣ್ರಯ್ಯ ಅಂತಾರೆ, ಬಟ್ ಅದನ್ನು ರಾಂಗ್ ಆಗಿ ಪ್ರೂವ್ ಮಾಡ್ತಾ ಇದೀವಿ ನಾವೆಲ್ಲರೂ ಸೇರಿ ಇವತ್ತು.
ತುಂಬಾ ಕಷ್ಟ. Yes yes thank you Anu, thank you so much.
Yes, thank you.